ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವಾಗ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ನೋಡೋಣ ಈವ್ನಿಂಗ್ ವ್ಲಾಗ್ ಹೇಗಿರುತ್ತಂತ. ಇವಾಗ ನೋಡಿ, ಬೇಳೆ ಬೇಯಿಸಿ ಸಾಂಬಾರ್ಗೆ ಹಾಕಿದ್ದೀನಿ. ಖಾರ, ಉಪ್ಪು, ಅರಿಶಿನ ಹಾಕಿ ಕುದಿಸ್ತಾ ಇದ್ದೀನಿ. ಈ ಕಡೆ ಸಾರಿಗೆ ಒಗ್ಗರಣೆ ಹಾಕಿ, ಈವ್ನಿಂಗ್ ಜಾಸ್ತಿ ಅಡುಗೆ ಇಲ್ಲ ಅಂತ ಅದಕ್ಕೆ ಅನ್ನ ಸಾರು ಅಷ್ಟೇ. ಮಧ್ಯಾಹ್ನನೇ ರೊಟ್ಟಿ ಪಲ್ಯ ಎಲ್ಲ ಮಾಡಿ ತಿಂದಿದ್ದೀವಿ. ಅನ್ನ ಸಾರು ಆಯ್ತಲ್ಲ, ಇನ್ನೂ ಟೈಮ್ ಇತ್ತಂತ ಇನ್ನೊಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಮುಂದೆ ವಿಡಿಯೋ ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ಎಣ್ಣೆ ಬಿಸಿಯಾಗಿದೆ, ಜೀರಿಗೆ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಬೇಯಿಸಿರೋ ಬೇಳೆನ ಅದರಲ್ಲಿ ಹಾಕಬೇಕು. ಎಣ್ಣೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಕಲರ್ ಇದಾಗೋವರೆಗೂ ಇವಾಗ ಬೇಳೆ ಬೇಯಿಸಿರೋದು ಇದು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕುದಿಸಿದರೆ, ಉಪ್ಪು ಖಾರ ನೋಡಿಕೊಂಡು ಸ್ವಲ್ಪ ಹೊತ್ತು ಕುದಿಸಿದ್ರೆ ಸಾಂಬಾರು ರೆಡಿ. ನೋಡಿ, ಇವಾಗ ಅನ್ನಕ್ಕೆ ಇಕ್ತಾಯಿದ್ದೀನಿ. ಆ ಕಡೆ ಸಾಂಬಾರು ರೆಡಿಯಾಗಿದೆ. ನೋಡಿ, ಸಾಂಬಾರು ಅನ್ನ ಸಾರು ಐತಲ್ವ, ಅದಕ್ಕೆ ಟೈಮ್ ಇನ್ನೂ ಇತ್ತಂತ ಶೇಂಗಾ ಉಂಡೆ ತಿನ್ನೋಂಗೆ ಆಸೆ ಆಯಿತು, ಶೇಂಗಾದ ಲಾಡು. ಅದಕ್ಕೆ ಮಾಡೋಣ ಅಂತ ಟೈಮ್ ಇಲ್ಲ, ಟೈಮ್ ಬೇರೆ ಇನ್ನೂ ಏನಾನ ಅಡುಗೆ ಮಾಡೋದಾಗಿತ್ತು, ಚಪಾತಿ ರೊಟ್ಟಿ ಎಲ್ಲ ಮಾಡ್ತಾಯಿರಲಿಲ್ಲ. ತುಂಬ ದಿನದಿಂದ ಮಾಡ್ಬೇಕು ತಿನ್ನಬೇಕಂತ ಆಸೆ ಆಗ್ತಾಯಿತ್ತು. ಅದಕ್ಕೆ ನಾವೇ ಮಾಡಿ ನಾವೇ ತಿನ್ನಬೇಕು, ಬೇರೆ ಯಾರೂ ಮಾಡಿಕೊಡೋರಿಲ್ಲ. ಅದಕ್ಕೆ ಇವಾಗ ನೋಡಿ, ಶೇಂಗಾ ಇಷ್ಟೊಂದು 1/4 kg ಆಗುವಷ್ಟು ಅಷ್ಟೇ ಇತ್ತು. ಕಡಾಯಿ ಬಿಸಿಗಿಟ್ಟು ಇವಾಗ ಶೇಂಗಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಥರ ಚೆನ್ನಾಗಿ ಶೇಂಗಾನ ಹುರಿದ್ಬಿಟ್ಟು ಸಣ್ಣ ಉರಿಯಲ್ಲಿ ಹುರಿಬೇಕು. ಜಾಸ್ತಿ ಉರಿಯಲ್ಲಿ ಹುರಿದ್ರೆ ಸೀದೋದ್ರೆ ಟೇಸ್ಟ್ ಇರೋಲ್ಲ. ಚಿಕ್ಕ ಸ್ಟವ್ ಮೇಲೆ ಹುರಿತಾ ಇದ್ದೀನಿ. ಥರ ಸ್ವಲ್ಪ ಕಲರ್ ಇದಾಗೋವರೆಗೂ ಹುರಿಬೇಕು. ಈ ಥರ ಹುರಿತಾ ಇದ್ದೀನಿ. ಈ ಥರ ಕೈ ಆಡಿಸ್ತಾ ಇದ್ದರೆ ಎಲ್ಲ ಹುರಿತಾವೆ, ಇಲ್ಲ ಒಂದೇ ಕಡೆ ಬಿಟ್ಟರೆ ಎಲ್ಲ ಹುರಿಯೋಲ್ಲ.
ಏನು ಸಿಂಪಲ್ ಅಷ್ಟೇ, ಬೆಲ್ಲ ಮತ್ತು ಶೇಂಗಾದ ಅಷ್ಟೇ ಹಾಕಿ ಮಾಡ್ತಾಯಿರೋದು. ಅದು ಇನ್ನು ಇದ್ರಲ್ಲಿ ಕೊಬ್ಬರಿನೂ ಹಾಕ್ಬೋದು, ಆದರೆ ಕೊಬ್ಬರಿ ಇಲ್ಲ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗೋವರೆಗೂ ಬಿಡ್ತೀನಿ. ಕೊಬ್ಬರಿ ಏಲಕ್ಕಿ ಪುಡಿ ಎಲ್ಲ ಹಾಕ್ಬೋದು, ಯಾವುದೂ ಇಲ್ಲ. ಇದು ಹಂಗೆ ಎರಡೇ ಮಾಡಿ ತಿಂದರೂ ತುಂಬ ಚೆನ್ನಾಗಿ ಹೆಲ್ದಿನೂ ಕೂಡ. ಇವಾಗ ಅದಕ್ಕೆ ಒಂದು ಬೌಲ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಸ್ವೀಟ್ ನೋಡ್ಕೊಂಡು ಹಾಕ್ಬೋದು ನೋಡಿ. ಇವಾಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ನೋಡಿ. ಬೆಲ್ಲನೂ ಪುಡಿ ಪುಡಿ ಮಾಡಿ ಹಾಕ್ಬೋದು, ಹಂಗೇನೂ ಹಾಕ್ಬೋದು ನೋಡಿ. ಇದು ಸ್ವಲ್ಪ ಜಾಸ್ತಿ ಆಗ್ಬೋದು, ಅದಕ್ಕೆ ಒಂದು ಸ್ವಲ್ಪ ತೆಗೆದೆ ನೋಡಿ ಅಷ್ಟೇ. ಇವಾಗ ಪುಡಿ ಮಾಡ್ಕೊ, ಏಲಕ್ಕಿ ಇರಲಿಲ್ಲ, ಅದಕ್ಕೆ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಆದರೆ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ಇವಾಗ ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ಅದನ್ನು ಅಷ್ಟು ಜಾಸ್ತಿ ನುಣ್ಣಗಾಗಬೇಕು ಅಂತಲೂ ಇಲ್ಲ, ತರಿ ತರಿ ಆದರೆ ಸಾಕು. ಈ ಥರ ಒಂದು ಪಾತ್ರೆಗೆ ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ. ಹಾಗೆ ಕಟ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಪಾಕ ಇಲ್ಲ, ಇನ್ನೊಂದು ಹಾಲಿಲ್ಲ, ಅದರಲ್ಲಿ ನೀರಿಲ್ಲ, ಯಾವುದೂ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತೆಗೆ ಸೇಗ ನಮಗೆ ನಮ್ಮ ಮಗಳಿಗೆ ತುಂಬ ಇಷ್ಟ, ಇದು ನನಗೆ ತುಂಬ ಇಷ್ಟ. ಪಾಕದಷ್ಟು ನಂಗೆ ಬರೋಲ್ಲ ಪಾಕ ಮಾಡಿಬಿಟ್ಟು. ಈ ಥರ ಆದರೆ ಈಸಿಯಾಗಿ ಮಾಡ್ಕೊತೀನಿ ಅವಾಗವಾಗ ಅಂದರೆ ಬರುತ್ತೆ ಇದು. ಯಾವಾಗ ತಿನ್ಬೇಕನ್ಸುತ್ತೆ ಅವಾಗ ಮಾಡಿಟ್ಟರೆ ಅವಾಗವಾಗ ತಿಂತಾಯಿರ್ತೀವಿ. ಮಕ್ಕಳು ಆಚೆ ಕಡೆ ತಿನ್ನೋದನ್ನು ಸ್ವಲ್ಪ ಕಡಿಮೆ ಮಾಡ್ತವೆ ಈ ಥರ ಏನಾನ ಮಾಡಿಟ್ಟರೆ. ಸಕ್ಕರೆ ಇರೋಲ್ಲ, ಏನಿಲ್ಲ, ಹೆಲ್ದಿ ಫುಡ್ ಇದು. ಇವಾಗ ನೋಡಿ ಅದೇ ಪಾತ್ರೆಗೆ ಅದೇ ಕಡಾಯಿಗೆ ಸ್ವಲ್ಪ ತುಪ್ಪ, ಒಂದು 2ರಿಂದ 3 ಸ್ಪೂನ್ ತುಪ್ಪ ಹಾಕಿ. ತುಪ್ಪ ಹಂಗೆ ತಿನ್ನಲ್ಲಲ್ಲ ಮಕ್ಕಳು, ಅದಕ್ಕೆ ಈ ಥರದ್ರಲ್ಲಿ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿ ತಿಂತಾರೆ ಮಕ್ಕಳು. ತುಪ್ಪ ಬಿಸಿ ಮಾಡಿಬಿಟ್ಟು ಅದು ಇದರಲ್ಲಿ <clears throat> ಶೇಂಗಾ ಪೌಡ್ರ್ ಇದೆಯಲ್ವ ಅದರಲ್ಲಿ ಹಾಕಬೇಕು ಬಿಸಿ ಆದಮೇಲೆ. ನೋಡಿ ಇವಾಗ ತುಪ್ಪ ಬಿಸಿ ಆಗಿದೆ. ತುಂಬ ತುಂಬ ಟೇಸ್ಟ್ ಬಂದಿದೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ. ನನ್ನ ಮಗಳಿಗಂತೂ ತುಂಬ ಇಷ್ಟ, ಪದೇ ಪದೇ ತಿಂತಾನೇ ಇರ್ತಾಳೆ. ಈ ಥರ ಸ್ವೀಟ್ ಅಂದರೆ ಅಂಗಡಿದು ಕೇಳೋಲ್ಲ ಅವಳು, ಈ ಥರ ಮನೇಲಿ ಏನಾರು ಮಾಡಿಟ್ಟರೆ ಖಾಲಿ ಆಗೋವರೆಗೂ. ಇವಾಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಅದರಲ್ಲಿ. ತುಪ್ಪ ಜಾಸ್ತಿ ಆದ್ರೂ ತಿನ್ನೋಕ್ಕಾಗಲ್ಲಲ್ಲ, ಅದಕ್ಕೆ ಸ್ವಲ್ಪ ಇತ್ತಂತ ನಾನು ಸ್ವಲ್ಪ ಹಾಕಿರೋದು ತುಪ್ಪ. ನೋಡಿ ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಇತ್ತಲ್ಲ ತುಪ್ಪ, ಅದಕ್ಕೆ ಸ್ಪೂನಲ್ಲಿ ಇದು ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ, ಪೂರ್ತಿನೂ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಇದೆ ಎಷ್ಟು ಅನ್ನೋದು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿಬಿಡಬೇಕು. ಇವಾಗ ನೋಡಿ ಉಂಡೆ ಕಟ್ತಾಯಿದ್ದೀನಿ. ಯಾವ ಸೈಜ್ಗೆ ಬೇಕೋ ಆ ಸೈಜ್ ಕಟ್ಟಬೇಕು. ಚೆನ್ನಾಗಿ ಬರ್ತಾಯಿತ್ತು ಉಂಡೆನ. ನಾನು ಹಂಗೆ ತಿನ್ಕೊಂಡು, ನಂಗೆ ಈ ಥರ ಶೇಂಗಾ ಉಂಡೆ ಮಾತ್ರ ಇಷ್ಟ, ರವೆ ಉಂಡೆ ಇಷ್ಟ. ಅವು ಗಟ್ಟಿ ಇರ್ತಾವಲ್ಲ, ನಂಗೆ ಅವು ಇಷ್ಟ ಆಗೋಲ್ಲ. ಅದಕ್ಕೆ ಈ ಶೇಂಗಾ ಉಂಡೆ ನನಗೆ ತುಂಬ ಇಷ್ಟ. ಇವೇ ಮಾಡ್ಕೊಳ್ತೀನಿ ನಾನು ಪದೇ ಪದೇ.
ನೋಡಿ, ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿಟ್ರೆ ಮಕ್ಕಳು ಆಚೆ ಕಡೆದು ಅದು ಬೇಕು ಇದು ಬೇಕು ಕೇಳೋದನ್ನು ಬಿಡುತ್ತೆ. ಇದು ಹೆಲ್ದಿನೂ ಅಲ್ಲ, ಮನೇಲಿ ಮಾಡಿ ಕೊಟ್ಟರೆ ಆದಷ್ಟು ಹೆಲ್ದಿ ಫುಡ್ ಇರ್ತವೆ. ನಮ್ಗೆ ದಪ್ಪ ಬೇಕಂದ್ರೆ ದಪ್ಪ, ಇಲ್ಲ ಚಿಕ್ಕ ಬೇಕಂದ್ರೆ ಚಿಕ್ಕ ಮಾಡ್ಬೋದು. ನಾನು ಮೀಡಿಯಮಲ್ಲಿ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಚಿಕ್ಕವೂ ಅಲ್ಲ ದಪ್ಪವೂ ಅಲ್ಲ, ಈ ಥರ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಬರ್ತಿತ್ತು. ಇದರಲ್ಲಿ ಒಣ ಕೊಬ್ಬರಿನೂ ಹಾಕ್ಬೋದು. ಅದು ಇನ್ನೊಂದು ಸಲ ತಂದಾಗ ಮಾಡ್ತೀನಿ, ಅದು ತೋರ್ತೀನಿ ಇನ್ನೊಂದು ಸಲ. ನೋಡು, ಆಲ್ಮೋಸ್ಟ್ ಮಾಡಿಬಿಟ್ಟೆ, ಇನ್ನು ಸ್ವಲ್ಪ ಸ್ವಲ್ಪ ಇರೋದು. ಎಲ್ಲರೂ ಟ್ರೈ ಮಾಡಿ ನೋಡಿ ಒಂದು ಸಲ. ಹೆಲ್ದಿ ಫುಡ್ನ ಮನೆಯಲ್ಲೇ ಮಕ್ಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ, ಪದೇ ಪದೇ ಕೇಳಿನೂ ತಿಂತಾರೆ. ಅದಕ್ಕೆ ಟೈಮ್ ಇತ್ತಂತ ಒಂದು ವಾರದಿಂದ ಬೇಕು ತಿನ್ನಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ಇವಾಗ ಟೈಮ್ ಇತ್ತು ಮಾಡಿದೆ. ನೋಡಿ, ಎಲ್ಲ ಆಯಿತು. 5 ನಿಮಿಷದಲ್ಲಿ ಮಾಡ್ಬೋದು ಶೇಂಗಾ ಉಂಡೆನ. ಜಾಸ್ತಿ ಟೈಮು ಇಲ್ಲ, ಅಯ್ಯೋ ಮಾಡಬೇಕಲ್ಲ ನಾನೊಬ್ಬಳೇ ಮಾಡಬೇಕಲ್ಲ ಅಂದ್ಕೊತೀವಿ. ಮಾಡೋಕೆ ನಿಂತರೆ 5-5 ನಿಮಿಷ, ಜಾಸ್ತಿ ಟೈಮೇ ಇರೋಲ್ಲ. ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಒಂದು ಹೆಲ್ದಿ ಸ್ನ್ಯಾಕ್ಸ್ ಆಗುತ್ತೆ. ಎಲ್ಲರೂ ಈ ಥರ ಮನೆಯಲ್ಲೇ ಮಾಡಿ ಮಕ್ಳಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿನೂ ಕೂಡ. ನೋಡಿ ಇವಾಗ ಇಷ್ಟ ಆಯ್ತು ನೋಡಿ. ಆಲ್ಮೋಸ್ಟ್ ಒಂದು 10-15ರ ಮೇಲೆ 20 ಹತ್ತತ್ರ ಆಗಿದೆ ನೋಡಿ. ತುಂಬ ಹೆಲ್ದಿ, ತುಂಬ ಟೇಸ್ಟಿ, ಸ್ಮೆಲ್ಲು ಚೆನ್ನಾಗಿತ್ತು. ಸಾಫ್ಟ್ ಅಂದರೆ ನೋಡಿ, ಕೈಯಲ್ಲಿ ಈ ಥರ ಮಾಡಿದ್ರೆ ಹಂಗೆ ಮುರಿದು ಹೋಗ್ತಾಯಿದೆ, ಬಾಯಲ್ಲಿಟ್ಟರೆ ಕರಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಇದು ಆಗಿತ್ತು ನನ್ನ ಇವತ್ತಿನ ವಿಡಿಯೋ. ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.